Hassan ಜಿಲ್ಲೆ ಅರಸೀಕೆರೆ ತಾಲೂಕಿನ ಜಾವಗಲ್ ಹೋಬಳಿಯ ಉಂಡಿಗನಾಳು ಗ್ರಾಮದಲ್ಲಿ ಇಬ್ಬರು ಶಾಲಾ ಬಾಲಕರು ಈಜಲು ಹೋಗಿ ಮುಳುಗಿ ಮೃತಪಟ್ಟಿರುವ ದಾರುಣ ಘಟನೆ ನಡೆದಿದೆ. ಗ್ರಾಮದ ಸಿದ್ದೇಶ್ವರ ಪ್ರೌಢಶಾಲೆಯ 8ನೇ ತರಗತಿಯ 12 ವರ್ಷದ ಸೃಜನ್ ಹಾಗೂ 13 ವರ್ಷದ ವಿಜಯ್ ಕುಮಾರ್ ಇಬ್ಬರು ಗ್ರಾಮದ ಪಕ್ಕದಲ್ಲಿದ್ದ ಕೆರೆಯಲ್ಲಿ ಈಜಲು ಬೆಳಿಗ್ಗೆ ತೆರಳಿದ್ದಾರೆ. ತುಂಬಾ ಹೊತ್ತಾದರೂ ಬಾರದ ಮಕ್ಕಳನ್ನು ಹುಡುಕಿಕೊಂಡು ಕುಟುಂಬಸ್ಥರು ಕೆರೆಯ ಬಳಿ ಬಂದಾಗ ಮೃತಪಟ್ಟಿರುವುದು ಕಂಡುಬಂದಿದೆ. ತಹಸೀಲ್ದಾರ್ ಆಗಮಿಸಿ ಶವಗಳನ್ನು ಪತ್ತೆ ಮಾಡಿ ಅವರ ತಂದೆ ತಾಯಿಗಳಿಗೆ ನೀಡಲಾಗಿದ್ದು, ಘಟನಾ ಸ್ಥಳದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತು. Chandru Yadav, CTV news, Arsikere.